ಮಗ ಯಾಕ್ಲತ್ತಿ? ಅವಳು ತಿಕ್ಕೆಚ್ಕೊಂಡು ಅವಳು ನೀನೇ ಕತ್ತೀಯ ನೀನು? ಅಳೋದು ಬೇಡ, ಕರೆಯೋದು ಬೇಡ, ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರು ನೀನು. ಯಾಕತ್ತೀಯ?
ಆಗಲ್ಲ ಅಜ್ಜಿ, ಫೋನ್ ಮಾಡಿ ಬರ್ತೀನಿ ನಾನು, ಸಂಸ್ಬಿಡು ನನ್ನ, ನಾನು ಸಂಸ್ಬಿಡು ಅಂತ ಎಷ್ಟೆಲ್ಲ ಬೇಡ್ಕೊಂಡ್ರು. ಅವಳಿಗೆ ಸ್ವಲ್ಪ ಬುದ್ಧಿ ಬರಲಿ, ಇನ್ನೊಂದು ಸಲ ಈ ಥರ ಆಗ್ದಂಗೆ ಇರಲಿ ಅನ್ನೋದೊಂದು ಉದ್ದೇಶಕ್ಕೆ ಅಷ್ಟೇ ನಾನು, ಅಷ್ಟೇ ಅಜ್ಜಿ. ನಾನು ಅವಳನ್ನ ನೆಗ್ಲೆಕ್ಟ್ ಮಾಡಿರೋ ಥರ ಆ್ಯಕ್ಟ್ ಮಾಡಿದ್ದು. ಆದರೆ ಅವಳನ್ನ ಎಷ್ಟು ನಾನು ಇಷ್ಟಪಡ್ತಿದ್ದೆ ಅಂದರೆ ಹೇಳಲಿಕ್ಕಾಗದಷ್ಟು ಇಷ್ಟಪಡ್ತಿದ್ದೆ, ಅಷ್ಟು ಇಷ್ಟಪಡ್ತಿದ್ದೆ ನಾನು ಅವಳನ್ನ. ನನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ದಂಗೆ ಹೊಂಟೋದ್ಲಲ್ಲ ಅಜ್ಜಿ, ನಮ್ಮೆಲ್ಲರನ್ನೂ ಬಿಟ್ಬಿಟ್ಟು ಹೊಂಟೋದ್ಲಲ್ಲ ಅಜ್ಜಿ ಅವಳು. ಇಂಥದ್ದೊಂದು ದಿನ ಬರುತ್ತೆ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಅವೆರಡು ಮಕ್ಕಳ ಜೊತೆಗೆ ಅವಳ ಜೊತೆಗೆ 100 ಕಾಲ ಜೊತೆಲಿ ಚೆನ್ನಾಗಿರಬೇಕು ಅಂತ ಕನಸು ಕಟ್ಕೊಂಡಿದ್ದೆ ನಾನು. ಈ ಥರ ಮಾಡಿಬಿಟ್ಟು ಹೋದ್ಲಲ್ಲ ಅಜ್ಜಿ, ಈ ಥರ ಮಾಡಿಬಿಟ್ಟು ಹೋದ್ಲಲ್ಲ, ಈ ಥರ ಮಾಡಿಬಿಟ್ಟು ಹೋಗ್ತಾಳೆ ಅಂತ ನಾನು ಕನಸು ಮನಸ್ಸಲ್ಲಿ ಯೋಚನೆ ಕೂಡ ಮಾಡಿರಲಿಲ್ಲ ಅಜ್ಜಿ, ಯೋಚನೆ ಕೂಡ ಮಾಡಿರಲಿಲ್ಲ ನಾನು. ನನ್ನ ಪರಿಸ್ಥಿತಿನ ಈ ಥರ ಮಾಡಿಬಿಟ್ಟು ಹೋಗ್ತಾಳೆ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ.
ಇನ್ನೇನು ಮಾಡಂಗಿದ್ದದು ಮಗ? ಧೈರ್ಯ ತಂದ್ಕೋಬೇಕು ಕಣಪ್ಪ. ಅಯ್ಯೋ ಹಾಳಾದ ಮುಂಡೆ ನಾನುವೇ ಇದೇ ಜಾಗದಲ್ಲಿ ನೀನು ಕೂತಿರೋ ಜಾಗದಲ್ಲಿ ನಿಂತಿದ್ದಕ್ಕಲ್ಲ, ಬಂದೆ ಅನಾಮತ ಕಾಲು ಹಿಡ್ಕೊಬಿಟ್ಲು. ನಾನು ಓಲಿ ಅಲ್ಲಿ ಪ್ರೀತಿಯರ ಅಪ್ಪ ಅಂತ ಕೋಲಿ ಅವ್ರನ್ನ ಸಮಾಪಣೆ ಕೇಳಿ ಅವಳು ಅರ್ಥ ಆಗಲಿ. ಈಗ ಬಂದಕ್ಷಣ ಸಂಸ್ಬಿಟ್ರೆ ತಿರ್ಗವ ಹೆಂಗು ಸಂಸ್ತಾರಲ್ಲ ಅನ್ಕೊಂಡು ಮಾಡ್ಬಾರ್ದು ತಪ್ಪು ಮಾಡ್ತಾಳೆ. ಈ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತಲೇ ಮಾಡ್ದು, ಆದರೆ ಅವಳೇ ಬುದ್ಧಿ ಕಲಿಸಲು ನಮಗೆ ಕಂದ್ಬಿಡು. ಅವಳು ಯಾವತ್ತಿದ್ರು ಹತ್ಲೋಳೆ ಯಾಕಂದು ಬಿಡ್ಲ ಮಗ, ಅವಳಿಗೆ ಅವಳು ಜವಾಬ್ದಾರಿ ಇಲ್ಲ, ತಿಳುವಳಿಕೆ ಇಲ್ಲ. ಅವ್ರು ಮುಂಡಗಾರಿಗೆ ಹಣ ಬೇಡವಾ? ನೋಡು ಬಂದಿದ್ದಾಳೆ ನೋಡು, ಬಂದಿದ್ದಾಳೆ ನೋಡವ ಮುಂಡೆ. ಏನು ಎಂತ ನನ್ನ ಮಗಳಿದ್ದಾಳ ಸತ್ತಿದ್ದಾಳ ಅಂತ ಬಂದಿದ್ದಾಳೆ ನೋಡು. ಕಿತ್ತೋದ್ಲಾಡಿ ಹಂಗೆ ಹೆಂಗಿದ್ದಾಳು ಅಲ್ಲಿ ಅಂತ ಮಾನ್ಗೆಟ್ಲಾಡಿ. ಅಯ್ಯೋ ಶಿವ, ಏನು ಮಾಡೋಕ್ಕಾಗಿಲ್ಲ ಮಗ, ನನ್ನ ಮಾತು ಕೇಳು. ಚಿಂತೆ ಮಾಡ್ಕೊಂಡು ನಿನ್ಗೇನಾರಾದ್ರೆ ಮಕ್ಳಿಗೆ ಇತ್ತಾಗ ಅವನು ಕಳ್ಕೊಂಡವೆ, ಇತ್ತಾಗ ಅಪ್ಪನೂ ಇಲ್ದಂಗೆ ಅದಿಯಪ್ಪ, ಅಪ್ಪನೂ ಇಲ್ದಂಗೆ ಅದಿಯಾ. ಏನೋ ತಾಯಿ ನನ್ನವ್ವ ಮಕ್ಕಳು ತನ್ನ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊತಾವಳೆ. ಎಷ್ಟು ದಿವಸ ನೋಡ್ಕೊಳ್ಳೋ ನೋಡ್ಕೊನಕ್ಕದದು, ಎಷ್ಟು ದಿವಸ ನೋಡ್ಕೊಳ್ಳೋ ಅನ್ನಕ್ಕದಪ್ಪ. ಏನೋ ಒಂದು 5-6 ತಿಂಗಳು ನೋಡ್ಕೋತಾಳೆ. ಆಮೇಲೆ ನೋಡ್ಕೊ ಅಂತಂದ್ರೆ ಅವ್ಳ ಗಂಡ ಮನೆಗಳು ಹೋಗ್ಬಾರ್ದು. ಈ ಮಕ್ಳು ಕರ್ಕೊಂಡು ಹೋದ್ರೆ ಗಂಡ ಮನೆ ಸುಮ್ಮನೆ ಅದು ಲಕ್ಷಣವಾ? ನಮ್ಮ ಮಕ್ಕಳನ್ನ ಇನ್ನೊಬ್ರ ಮನೆ ಕಳ್ಸೋದು ಬೇಡ ಕಣಪ್ಪ, ಬೇಡ. ನೀನೇನು ಯೋಚನೆ ಮಾಡಬೇಡ, ನನ್ನ ಮಕ್ಕಳನ್ನ ನಾನು ಸಾಕ್ತೀನಿ, ನಾನು ಶಕ್ತಿ ಇರೋಗಂತ ನಾನು ಸಾಕ್ತೀನಿ. ಸುಮ್ಮನಿರ್ಲ ನೀನು, ಧೈರ್ಯವಾಗಿರ್ಲ ನೀನು ಮಗ. ನೀನು ಮಾಡಿಯಪ್ಪ, ಯಾರು ಬೇಕು ಅಂತ ತಳ್ಳಿದಾರ? ಅವಳಿಂದ ಅವಳು ಹಾಳು ಮಾಡ್ಕೊಂಡ್ಲು ಜೀವನ ಹೊರ್ತು ಯಾರೂ ಏನೂ ಮಾಡಿಲ್ಲ ಮಗ. ನೀನು ಧೈರ್ಯ ಕುಂದಂಗೆ ನೀನು ಇರೋದು ಕಲಿ, ನೀನು ಯೋಚನೆ ಮಾಡೋಕೆ ಹೋಗ್ಬೇಡ. ನೀನು ಮಕ್ಕಳಿಗೋಸ್ಕರ ನೀನು ಧೈರ್ಯವಾಗಿರ್ಬೇಕು ಕಣಪ್ಪ. ನೋಡ್ಲಾ, ಅವಳನ್ನ ರಾಣಿ ಹಂಗೆ ನೋಡ್ಕೊಂಡಿಲ್ಲ ನನ್ನ ಮಗಳು, ಕೂಲಿ ಮಾಡಿದ್ರು ಹಂಗೆ ನೋಡ್ಕೊಂಡಿದ್ಲು. ನೀನೇ ಅಲ್ಲಿ ಏನು ಕಮ್ಮಿ ಮಾಡಿದ್ರಿ, ಏನು ಕಮ್ಮಿ ಮಾಡಿದ್ರಲ್ಲ? ಏನು ತಿನ್ನಕ್ಕೆ ಉಣ್ಣಕ್ಕೆ ತೊಂದ್ಕೊಡ್ದಾನೆ ಹೊಟ್ಟೆ ಉರ್ಸಿದ್ರ? ಯಾವುದಕ್ಕೆ ಇಟ್ಟು ಬಟ್ಟೆಗೆ ತೊಂದರೆ ಆಗಿತ್ತಾ? ಅವಳು ಉಂಡಿದ್ದೆ, ಅವಳು ತಿಂದಿದ್ದೆ, ಅವಳ ಕೈ ಅವಳ ಬಾಯಿ, ಇನ್ನೇನು ಅರಿಯಾಗಿತ್ತು, ಇನ್ನೇನು ಅರಿಯಾಗಿತ್ತು, ಇನ್ನೇನು ಓದ್ಕೊಂಡಿತ್ತು? ಮಾಡು ಬಂಗವ, ಅವಳಿಗೆ ನಿಯತ್ತಿಲ್ದೋದಳಿಗೆ ನಿಯತ್ತಿಲ್ದಂಗೆ ಆಯಿತು. ತಲೆ ಕೆಡ್ಸ್ಕೊಬೇಡಿ ನೀವು, ಧೈರ್ಯವಾಗಿ ಇರೋದು ಕಲೀರಿ ನೀವು, ಧೈರ್ಯ ತಂದ್ಕೋಬೇಕು. ಇನ್ನೇನು ಮಾಡೋಕ್ಕಾದದು? ಹೋದವಳು ಹೋದ್ಲು, ಹಾಳು ಬಿದ್ದಿ ಹೋಲಿ ಬಿಡು, ಇನ್ನೇನು ಮಾಡೋಕ್ಕಾದದು? ಅವಳು ಅಂತಳಾಗಿದ್ರೆ ಅಟಚಲ್ದಿಂದ ಬಂದ್ಬಿಟ್ಟು ನಾನು ಬದುಕಿ ಬಾಳಿ ನಮ್ಮ ಅವ್ವ ಅಪ್ಪನ ತೋರಿಸ್ಬೇಕು ನಾನು ಅನ್ಕೊಂಡು ಅವ್ರು ಬದುಕಳು. ಅವಳು ಶೂಟಿಂಗ್ ಕರೆದ್ರು ಅನ್ಕೊಂಡು ಎರಡು ಮಕ್ಳು ಬಿಟ್ಟು ಹೋದಾಗಲೇ ಅವಳು ಎಂಥ ತಾಯಿ ಅನ್ನೋದು ಅಲ್ಲೇ ಅನ್ಸ್ಕೊಂಡು ಬಿಡು ನೀನು, ತಲೆ ಕೆಡ್ಸ್ಕೊಬಿಡಕ್ಕಲ್ಲ ಮಗ ನೀನು. ಅವಳ ಬಗ್ಗೆ ಸತ್ತೋದ್ಲು, ಹೋದ್ಲು, ಮುಗೀತು. ಸುಮ್ಮನಿದ್ದು ಬಿಡು ನಿನ್ನ ಮಕ್ಳು ಮಕ್ಕ ನೋಡ್ಕೊಂಡು. ಒಂದು ವರ್ಷ ಕಳೀಲಿ ಮಕ್ಳು ಒಂಚೂರು ದಿನ ದಿನ ಗಾರಿ, ಆಮೇಲೆ ಎಲ್ಲಾರು ಒಂದು ಹೆಣ್ಣು ನೋಡ್ಬಿಟ್ಟು ಮದುವೆ ಮಾಡ್ಕೊಟ್ಟವು. ಸುಮ್ಮನಿರು, ಮದುವೆ ಮಾಡ್ದನಿದ್ದವ ನಿನಗೆ ಮದುವೆ ಮಾಡ್ತೀವಿ ಸುಮ್ಕಿರಪ್ಪ. ಎಲ್ಲರೂ ನೋಡ್ಬಿಟ್ಟು ನಾನೇ ನೀತಿ ಮಾಡ್ತೀನಂತೆ.
ಬೇಡ ಕಣವ, ಬೇಡ. ಮದುವೆನೂ ಬೇಡ, ಏನು ಬೇಡ. ಈಗ ಅನ್ಭವಿಸಿರೋದೇ ಸಾಕು ನಾನು. ಇನ್ನೂ ಈ ಜನ್ಮದಲ್ಲಿ ಮದುವೆ ಆಗಿದ್ವಿ ಅಂತ ಸುದ್ದಿನೂ ಎತ್ಬೇಡಿ. ಒಬ್ಬಳನ್ನ ಕಟ್ಕೊಂಡು ಅನ್ಭವಿಸ್ಬಾರ್ದು ನಾನು ಅನ್ಭವಿಸೀನಿ. ನರ್ಕ ಮಾಡ್ಕೊಂಡು ಜೀವನವ ಇನ್ನೂ ಮದುವೆ ಆಗಿ ಇನ್ನೊಂದು ಜೀವನ ನರ್ಕ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ನನಗೆ. ಮದುವೆ ಆಗಿದ್ವಿ ಸುದ್ದಿನೇ ಎತ್ಬೇಡಿ, ನನ್ನ ಪಾಡಂಗೆ ನಾನು ಇರ್ತೀನಿ.
ತೋಲ ಬಾ, ನಾಷ್ಟನಾರು ಮಾಡ್ಬಪ್ಪ.
ಇಲ್ಲಕತ್ ಹೋಗಲ್ಲ, ಇಕ್ಕುಲ್ ತಕ್ಕ ನೋಡ್ಕೋಗಿ.
ಹೋಯ್ತೀವಿ ಕಣ್ ಬಾಲ, ಬಾ ನಾಷ್ಟ ಮಾಡ್ಬಾ.
ಇಲ್ಲ, ನಾನು ಆಮೇಲೆ ಮಾಡ್ತೀನಿ ಹೋಗು.
ಏನೋ ಹಿಂಗೆ ಹಿಂಗೆ ಅರ್ಥ ಕುಂತಾನಲ್ಲವ ಇವನು, ಹೆಂಗವ ಮಾಡೋದು? ಅಯ್ಯೋನೇ ಸುಮ್ಮನಿರು, ಹೋದ್ರು ಹೋಯ್ತಾಳಂತೆ. ಅವಳನ್ನೇ ಅನ್ಸ್ಕೊಂಡು ಹೊಲ್ತಾ ಕುಂತಿದ್ರಲ್ಲ, ನಿಮಗೂ ಮಾಡಕ್ಕೆ ಕೆಲಸ ಇಲ್ಲ ಕಣೆ ಮಗ ನಿಮಗೆ. ಅಲ್ಲ ನಿಮಗೂ ಮಾಡಕ್ಕೆ ಕೆಲಸ ಇಲ್ಲ. ಅವಳು ಮಾಡಿದ್ದನ್ನೇ ಮೋಸವನ್ನು ನೆನ್ಸ್ಕೊಂಡ್ರೆ ಆಕಿವ, ನೆನ್ಸ್ಕೊಂಡ್ರೆ ಯಾಕಡ್ದಾಗ ಹೊಡೆಯಂಗಾಯ್ತದೆ ಅವಳಿಗೆ. ಎರಡು ಮಕ್ಳು ಬಿಟ್ಬಿಟ್ಟು ಹೋದವಳು ಗುರ್ಸಟ್ಟಿಗೆ ಅವಳನ್ನೇ ನೆನ್ಸ್ಕೊಂಡು ಬೇರೆ ಹೊಲ್ತಾ ಕೂತಿದ್ದೀರಲ್ನೇ. ಏನು ಮಾಡೋಕ್ಕೆ ಏಮಿಲ್ಲಕ್ಕ ತಾಕು ನಿಮಗೆ? ಮಾಡೋಕ್ಕೆ ಏಮಿದಿದ್ರೆ ಹಿಂಗೆ ಆಡ್ತಿತ್ತಿಲ್ಲ. ಅಯ್ಯೋ ಅವಳು ಮಕ್ಕ ನೆನ್ಸ್ಕೊಂಡು ಯಾರೋ ಬಳ್ತಿದ್ರು, ಆ ಮಕ್ಳು ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತದೆ ಕಣವ ದೇವ್ರ ನನಗೆ. ಆ ಮಕ್ಳಿಗೆ ಏನು ಕರ್ಮ ಮಾಡಿದ್ವೋ ಏನೋ ಪಾಪ ಅಂತ ಅದು ನೆನ್ಸ್ಕೊಂಡ್ರು ಹೊಟ್ಟೆ ಉರಿತದೆ. ಆ ಮಕ್ಳು ಎಷ್ಟು ಕರ್ಮ ಮಾಡಿದ್ವೋ ಪಾಪ, ಚಿಂದಂಗವೆ ನೋಡೋಕ್ಕೆ ಬಂಗಾರದಂಗವೆ ಅಂತ ಮಕ್ಕಳನ್ನ ಇವಳು ಈ ಥರ ಮಾಡ್ಬಿಟ್ಲವ ಇವಳು. ಎಂಥ ಕೆಲಸ ಮಾಡ್ಬಿಟ್ಲು ನೋಡು ರೂಪರ್ ಮುಂದೆ. ಅಯ್ಯೋ ಕಾಣೆ ಕಣಮ್ಮ, ಕಾಣೆ ಕಾಣೆ. ಅದೇನು ಕತೆ ಏನೋ ಒಂದು ಅರ್ಥ ಆಯ್ತಿಲ್ಲ ನನಗಂತೂ. ಹ್ಞೂ ಓದ್ಲು ಓದ್ಲು ಆಳ್ಬಿದ್ದು ಓದ್ಲು. ಅವಳು ಸುದ್ದಿ ಮಾತಾಡೋ ಉಪಯೋಗ ಇಲ್ಲ ಮಗ. ನನ್ನ ಮಾತಾ ಕೇಳು ನೀನು. ನೀನು ಧೈರ್ಯವಾಗಿದ್ರೆ ಅವನಿಗೂ ಧೈರ್ಯ ಹೇಳ್ಬೋದು. ಅದು ಬಿಟ್ಬಿಟ್ಟು ನೀನು ಸಪ್ಪ ಕೂತ್ಕೊಂಡ್ರೆ ಅವ್ನಿಗೆ ಯಾರನ್ನೇ ಧೈರ್ಯ ಹೇಳೋರು? ಯಾರು ಧೈರ್ಯ ಹೇಳೋರು ಅವನಿಗೆ? ಫೋನ್ ಮಾಡು, ಅವ್ರ ಮಕ್ಳು ಹೆಂಗಿದಾವೆ ಕೇಳು. ಹೋಗೋದು ನಡಿ. ಇನ್ನೇನು ಪಾಪ ಇಲ್ಲ ಇದ್ರೆ ಅವ್ರಿಗೆ ಹಿಂಸೆಗೆ ನೋಡ್ಕೊಳಕ್ಕೆ ಇದೇವಪ್ಪ ಹಣೆ ಬರ ಅನ್ಕೊಳಕ್ಕಿರಲಿ ಅವರು. ಅಯ್ಯೋ ಎಷ್ಟು ದಿವಸ ಅಂತ ಬಿಡೋಕ್ಕಾಗದವ. ಒಂದು 2 ತಿಂಗಳು ಆದಮೇಲೆ ಕರ್ಕೊಬಂದ್ಬಿಡೋದು. ಅದಕ್ಕೆ ಸುಮಾರಾಗ ಹಾಲ್ಗೆ ಕುಡಿಯಂಗೆ ಆಯ್ತು ವಯಸ್ಸಿನಲ್ಲ. ಒಳ್ಳೇಲಿ ಒಂಚೂರು ಹಾಲು ಕುಡ್ಸ್ಕೊಂಡು ಒಂದಿವ್ಸ ಅನ್ನ ಉಣ್ಣಂಗೆ ಆಗ್ಬಿಟ್ರೆ ಹೆಂಗೋ ಉಳಿಸ್ಕೊಬಿಡ್ಬೋದು ಮಕ್ಕಳೇ. ಆಯ್ತದೆ ಬಾ, ಆಯ್ತದೆ, ತಲೆ ಕೆಡ್ಸ್ಕೊಬೇಡ ನೀನು, ಎಲ್ಲ ಒಳ್ಳೇದಾಯ್ತದೆ ಬಾ. ಇನ್ನು ಯಾಕೆ ಯತ್ನೆ ಮಾಡಿ ಯತ್ನೆ ಮಾಡಿ ಏನು ಪಾಲಿಲ್ಲ ಬಾಣೆ. ಅವಳನ್ನ ಯಾರು ಅವ್ರಿಗೆ ಕೂದಿ ಪಾಲಾಗ್ತಿತ್ತಿಲ್ಲ ಅವಳನ್ನ. ಏನು ಕೊಡ್ಬಾರ್ದು ಶಿಕ್ಷೆ ಬಂದನ ಕೊಟ್ಟಿತ್ತಿಲ್ಲ ಬಾ. ಅದೇನೋ ಅಂತಿದ್ರಂತಂಗೆ ಆಯಿತು ಕತೆ. ಅದಕ್ಕೆಲ್ಲ ಯತ್ನೆ ಮಾಡಿದ್ರೆ ಆದದ, ಯತ್ನೆ ಮಾಡಿದ್ರೆ ಆದದ ಹೇಳು. I phone ಮಾಡು, ಫೋನ್ ಮಾಡು. ಹಲೋ ಹೇಳ್ರಕ್ಕ, ಚೆನ್ನಾಗಿದ್ದೀರಕ್ಕ? ಪಾಪು ಚೆನ್ನಾಗಿದ್ದಾವ ಐಕ್ಳುಗಳು? ಹ್ಞೂ ಚೆನ್ನಾಗವೆ ಕನಕ. ಅವರು ಚೆನ್ನಾಗಿದ್ದದ ನಿಮ್ಮ ಮಗ? ಅಯ್ಯೋ ಏನು ಚಂದ ಅಳ್ತಾ ಕುಂತವನೆ ಕನಕ, ಹಿಂಗೆ ಮಾಡ್ಕೊಡ್ಲಲ್ಲ ಹಿಂಗೆ ಮಾಡ್ಕೊಡ್ಲಲ್ಲ ಅಂತವ. ಸಾಯದಿ ಸಾವನ್ಗೂ ಫೋನ್ ಮಾಡಿದ್ಲಂತೆ ಇವನು. ಮಾಮೂಲಿ ಯಾಕ ಈಗ ಬಂದ ತಕ್ಷಣ ಸೇರ್ಸ್ಕೊಂಡ್ರೆ ಇವಳು ಮತ್ತೆ ಒಂದ್ಸತಿ ಹೋಯ್ತಾಳೆ ಅಂದ್ಬಿಟ್ಟು ಒಂಚೂರು ಭಯ ಭಕ್ತಿ ಬರಲಿ ಅಂತ ಹಿಂಗೆ ಒಂದು ಮಾತಂದಿರೋದಕ್ಕೆ ಈ ಕೆಲಸ ಮಾಡ್ಕೊಬಿಟ್ಟಳಲ್ಲಕ್ಕ. ತಾಳ್ಮೆ ತಗೊಂಡು ಇದ್ದಿದ್ರೆ ಜೀವನ ಸರಿ ಐತಿತ್ತಿಲ್ವಾ? ಎಂಥ ಕೆಲಸ ಮಾಡ್ಕೊಬಿಟ್ಲು ನೋಡಿ. ಅಯ್ಯೋ ಏನು ಮಾಡೋಕ್ಕಾಗಿಲ್ಲ ಕನಕ, ಏನು ಮಾಡಂಗಿದ್ದದು ನಿಜವಾಗ್ಲೂ ಭಾಳ ಭಾಳ ಬೇಜಾರಾಗ್ಬಿಟ್ಟದೆ, ಭಾಳ ಬೇಜಾರಾಗ್ಬಿಟ್ಟದೆ ಕನಕ. ನಮ್ಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅವರಂತೂ ನಮ್ಮ ಹೊಟ್ಟೆಯವರು ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಸಾಕಿ ಸಲ್ವಿ ಅವಳು ತಿಂದಿದ್ದವಳು ಉಂಡಿದ್ದವಳು ಸೋಕಿ ಮಾಡಿದ್ನೇ ಮಾಡಿದೆ, ಇವತ್ತು ಎರಡಂತದಲ್ಲಿ ಹೊಂಟೋಯ್ತಲ್ಲ ಅಂತ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಭಾಳ ಬೇಜಾರು ಮಾಡ್ಕೊಂಡು ಕೊನೆಗೆ ಏನಾದ್ರು ಸಿಗ್ದಂಗೆ ಆಯ್ತಲ್ಲ ತೊಡಗಲ್ ಮಾಡ್ಯೋದು. ಕೊನೆದಾಗಿ ಮಕನಾರು ನೋಡ್ಕೊಂಡ ಮಾಡ್ಬಿಟ್ಲು.
ಅಯ್ಯೋ, ನಾನು ಸ್ವಂತ ಮಗಳು ಒಂದು ಕಡೆ ಸಾಕಿ ಸಲುವಿ ಎಷ್ಟೆಲ್ಲ ಇದು ಮಾಡ್ತೀವಿ. ಇವತ್ತು ನಮ್ಗೆ ಎಷ್ಟಕ್ಕ ನೋವಿದ್ದದು, ನಮ್ಗೆ ಎಷ್ಟು ನೋವಿದ್ದದು. ಹಂಗನ್ಕ ಕೂತ್ಕೊಂಡ್ರೆ ಅದದ ಧೈರ್ಯ ತಕ ಮುನ್ನುಗ್ಬೇಕು, ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ನು ಜೀವನವ ನಡೆಸ್ನೇಬೇಕಲ್ವಾ? ಧೈರ್ಯ ಹೇಳಿ ನಿಮ್ಮ ಮಗನಿಗೂ. ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾಗದಪ್ಪ, ಧೈರ್ಯವಾಗಿರು, ಮದುವೆ ಗಿದ್ವೆ ಮಾಡ್ತೀವಿ ಅಂದ್ಬಿಟ್ಟು ಹಂಗಂತ ಅನ್ನಕ ಇನ್ನೇನು ಮಾಡಿರಿ? ನೋಡೋದೆಲ್ಲಾರೇ ನೋಡ್ಬಿಟ್ಟು ಮಾಡೋಕ್ಕಾಯ್ತದೆ. ಅಯ್ಯೋ, ಯಾವ ಮದುವೆನೂ ಬೇಡ, ಏನು ಬೇಡ ನನಗೆ. ನಾನು ಅವಳನ್ನ ಭಾಳ ಇಷ್ಟಪಟ್ಟಿದ್ದೆ. ಏನೋ ಬುದ್ಧಿ ಕಲೀಲಿ ಅಂದ್ಬಿಟ್ಟು ಇನ್ನೊಂದ್ಸತಿ ಹೋಗ್ದಂಗೆ ಅಲ್ಲಿ ಅಂದ್ಬಿಟ್ಟು ನಾನು ಚುರುಕನ್ನಾಗ ಮಾತಾಡಿದೆ ಅಷ್ಟೇ. ಅಷ್ಟಕ್ಕೆ ಕೆಲಸ ಮಾಡ್ಕೊಂಡಲ್ಲ ಅಂತ ಏನು ಗೋಳು ಅಂತ ಅಳ್ತಾನೆ ಕನಕ ನನ್ನ ಮಗ. ನನ್ನ ಮಗನ ಸಂಕಟ ಬಂದಂಗೆ ನೋಡೋಕ್ಕಾಯ್ತಿಲ್ಲ ಕನಕ. ಈ ವಯಸ್ಸಿಗೆ ಹಿಂಡ್ರು ತಿನ್ಕೊಂಡು ಕಷ್ಟಪಡ್ತಾ ಕುಂತ ನನ್ನ ಮಗ ಕಷ್ಟವ ನೋಡೋಕ್ಕಾಯ್ತಿಲ್ಲ. ಆಯಿತು ಸುಮ್ಮನಿರಕ, ಆಯಿತು ಸುಮ್ಕಿರಿ, ಹತ್ರೇನು ಫಲ, ಅಳು ಬೇಡ ಸುಮ್ಕಿರಕ. ಈಗ ನನಗೆ ನೋವು ಇಲ್ವಕ್ಕ? ಸಾಕಿ ಸ್ವಲ್ಪ ಎಷ್ಟು ವರ್ಷ ನನಗೆ ನೋವಿಲ್ವ ಹೇಳಿ? ನನಗೂ ನೋವು ಅದ. ಏನು ಮಾಡಿರಿ, ಏನು ಮಾಡಿರಕ್ಕ? ಏನು ಪ್ರಯೋಜನ ಇಲ್ಲ ಕನಕ. ಎಷ್ಟು ಇದು ಮಾಡಿದ್ರು ಅಷ್ಟೇ, ಏನು ಪ್ರಯೋಜನ ಇಲ್ಲ. ಅಯ್ಯೋ ಭಗವಂತ. ಮಕ್ಕಳು ಅಕ್ಕ ಚೆನ್ನಾಗವೆ? ಅವು ಪ್ರೀತಿ ಚೆನ್ನಾಗಿರ್ತದ? ಅಯ್ಯೋ ಚೆನ್ನಾಗವೆ ಪಾಪ. ಅವಕ್ಕೆ ಏನವ ಗೊತ್ತು, ನಮ್ಮ ಅಮ್ಮ ಸತ್ತೋಗಳಂತ ಕಂಡಿದ್ದಾವೆ ಪಾಪ. ಚೆನ್ನಾಗವೆ, ಹಾಲು ಕುಡ್ಕತ್ತವೆ, ಮನಿಕತ್ತವೆ ಪಾಪ. ಚಿಂದಂತ ಮಕ್ಕಳು ಒಂದು ದಿವಸನಾರು ಹೊಟ್ಟೆ ಉರ್ಸ್ನಿಲ್ಲ. ಮೂರು ಮಕ್ಕಳನ್ನೂ ಸಾಕಕ್ಕೆ ಕಷ್ಟ ಆಗೋದೇನೋ ಅನ್ಕೊಂಡಿದ್ದು. ನಿಜವಾಗ್ಲೂ ಮೂರು ಹಂಗೆ ಒಳ್ಳೆ ಬುದ್ಧಿ ಕಲ್ತ್ಕೊ ಹೋಯ್ತವೆ. ಯಾವಾರು ಒಂದಾರು ಓದ್ತವ. ಅಯ್ಯೋ ಪಾಪ, ಅದೇನೋ ಹೋಗು ಶಿವನ ಆಶೀರ್ವಾದವೇ ಆಗ್ಬೇಕತ್ತೆ ಯಾಕೆ ಮಕ್ಕಳ ಮೇಲೆ. ಯೋಚನೆ ಮಾಡಬೇಡ, ಇನ್ನೇನು ಮಾಡೋಕ್ಕಾಗಿಲ್ಲ. ಓದ್ಲು ಓದಳು ಓದ್ಲು ಯಾರು ಬಿದ್ದಿ ಇನ್ನೇನು ಮಾಡೋಕ್ಕಾಗಿಲ್ಲ ಬಿಡಿ. ಧೈರ್ಯ ತಂದ್ಕೊಳ್ಳೇಬೇಕು ಕತೆ. ಅವಳಿಗೆ ಅವಳು ಜ್ಞಾನ ಇರಬೇಕಾಗಿತ್ತು, ನನ್ನ ಮಕ್ಕಳನ್ನ ನೋಡ್ಕೋಬೇಕು ಬಿಡಬೇಕು ಅನ್ನೋದು. ಅವಳು ಮನ್ಸು ಬರಬೇಕಾಗಿತ್ತು. ಅವಳು ಮನ್ಸು ಬರ್ದೋದ್ಮೇಲೆ ಯಾರೇನು ಮಾಡೋಕ್ಕಾಗದು ಬಿಡಕ್ಕೆ. ಯೋಚನೆ ಮಾಡಬೇಡಿ ನೀವು, ಸುಮ್ಮನಿರಿ. ಹ್ಞೂ ಸರಿ ಕನಕ, ಆಯಿತು ಸರಿ ಆಯಿತು. ಬತ್ತೀವಿ ಮಧ್ಯಾಹ್ನಕ್ಕೆ ಅಕ್ಕ. ಬಟ್ಟೆ ಗಿಟ್ಟೆ ಒಗ್ಯಕ್ಕೆ ಹೋಗ್ಬೇಡಿ, ನಾನು ಮಡ್ಗಿ ಬತ್ತೀನಿ ಒಕ್ಕೊಟನು. ಅಯ್ಯೋ ಬನ್ನಿ, ಒಕ್ಕತ್ತೀನಿ ನಾನೇ. ಇಲ್ಲ ಇಲ್ಲ ಮಡ್ಗಕ್ಕ ಬನ್ನಿ ಮಡ್ಗಿ, ನಾನು ಬತ್ತೀನಿ ಕತೆ ಈಗ ಬತ್ತೀನಿ. ಅವನು ಒಂಚೂರು ಒಂಚೂರು ಏನಾರು ಬರಲಿ ಅತ್ತಾಗ ಹೋದ ಒಂಚೂರು ಉಣ್ಸ್ಬಿಟ್ಟು ಬತ್ತೀವಿ ಅವು ನಾನು. ಹ್ಞೂ ಸರಿ ಕನಕ ಆಯಿತು, ಬನ್ನಿ ಮತ್ತೆ. ಬಂದ್ರಕ ಏನು ಅಲ್ಲಿ ಬಟ್ಟೆ ಬರೆ ಬಗ್ಗೆ ತಲೆಗೆಸ್ಕೊಬಿಡಿ. ಹ್ಞೂ ಬನ್ನಿ ಆಯಿತು. ಸರಿ ಅಕ್ಕ ಆಯಿತು, ಬರ್ತೀವಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.